ಹೋಳಿ ಹಬ್ಬದ ಅಂಗವಾಗಿ ಅಂಕೋಲಾ ತಾಲೂಕಿನಲ್ಲಿ ವಿಶಿಷ್ಟವಾದ ನೈಜ ಘಟನೆಗಳ ಅಣಕು ಪ್ರದರ್ಶನ ಮೆರವಣಿಗೆ ನಡೆಯಿತು. ತಾಲೂಕಿನಲ್ಲಿ ಬೆಳಂಬಾರ ಗ್ರಾಮದ ಹಾಲಕ್ಕಿ ಸಮುದಾಯದವರು ಹೋಳಿಯ ಪ್ರಯುಕ್ತ ನಗರದಲ್ಲಿ ವೇಷಭೂಷಣಗಳನ್ನು ಹಾಕಿಕೊಂಡು ನಿತ್ಯ ಸಮಾಜದಲ್ಲಿನ ಆಗುಹೋಗುಗಳನ್ನು ಅಣಕು ಪ್ರದರ್ಶನ ಮಾಡುವುದು ಇಲ್ಲಿನ ಸಂಪ್ರದಾಯವಾಗಿ ಮುಂದುವರೆದಿದೆ. ಈ ಒಂದು ದಿನ ಮಾತ್ರ ಇಲ್ಲಿ ಯಾರ ಕುರಿತು ಅಣಕು ಮಾಡಿದರೂ ಯಾವುದೇ ನಿರ್ಬಂಧ ಇರುವುದಿಲ್ಲ. ಸಮಾಜದಲ್ಲಿನ ಅನೇಕ ಘಟನೆಗಳನ್ನು ಇಲ್ಲಿನ ಹೋಳಿ ಆಚರಣೆ ವೇಳೆ ಅಣಕು ಪ್ರದರ್ಶನದ ಮೂಲಕ ಸಾರ್ವಜನಿಕರೆದುರು ತೆರೆದಿಡಲಾಯಿತು. ಇನ್ನು ಈ ಬಾರಿಯ ಅಣಕು ಪ್ರದರ್ಶನದಲ್ಲಿ ವಿಶೇಷ ಆಕರ್ಷಣೀಯವಾಗಿ karnataka ರಾಜ್ಯ ಸರ್ಕಾರವು ಜಾರಿಗೆ ತಂದಿರುವ ಶಕ್ತಿ ಯೋಜನೆ ಹಾಗೂ ಗೃಹಲಕ್ಷ್ಮಿ ಯೋಜನೆಯ ಸನ್ನಿವೇಶ ನೇರವಾಗಿ ಸರ್ಕಾರವನ್ನು ತೀಕ್ಷ್ಣವಾಗಿ ಅಣುಕಿಸಲಾಗಿದೆ.
ಉಚಿತ ಬಸ್ ಪ್ರಯಾಣ ಮಾಡಿದಂತ ಮಹಿಳೆಯರು Belamba to Ankola, Ankola to Subrahmanya, Sringeri, Hornad, Dharmasthala. Bus ಸಂಖ್ಯೆ K thirty N C sixty ninety platform ಒಂದರಲ್ಲಿ ನಿಂತಿದೆ. ಬಸ್ ಸಂಖ್ಯೆ ಕೆ ಮೂವತ್ತು ಅರವತ್ತು ತೊಂಬತ್ತು ಬಸ್ ಕ್ರಮಾಂಕ ಐದರಲ್ಲಿ ನಿಂತಿದೆ. ಈ ಬಸ್ನಲ್ಲಿ ಪ್ರಯಾಣಿಸುವಾಗ ಸರಗಳ್ಳರಿದ್ದಾರೆ, ಪರ್ಸ್ಗಳ್ಳರಿದ್ದಾರೆ, ಮೊಬೈಲ್ಗಳ್ಳರಿದ್ದಾರೆ. ನಿಮ್ಮ ಅತ್ಯಮೂಲ್ಯವಾದ ಸಾಮಾನುಗಳಿಗೆ ನೀವೇ ನೀವೇ ಜವಾಬ್ದಾರರಾಗುತ್ತೀರಿ. ಉಚಿತ ಮಹಿಳಾ ಬಸ್ ಪ್ರಯಾಣ. ಶೃಂಗೇರಿ ಹೊರನಾಡು, ಶೃಂಗೇರಿ ಹೊರನಾಡು, ಶೃಂಗೇರಿ ಹೊರನಾಡು, ಯಾರು ಯಾರು ಶೃಂಗೇರಿ ಹೊರನಾಡು? ಏ ಅವ್ರು ಬಂದ್ಲೇನ? ಚಾ ತಿಂಡಿ ಕೊಡೋಕೆ ಬಂದ್ಲೇನ? ಶೃಂಗೇರಿ ಹೊರನಾಡು, ಶೃಂಗೇರಿ ಹೊರನಾಡು, ಹೊರನಾಡು ಹೊರನಾಡು, ಶೃಂಗೇರಿ ಹೊರನಾಡು, ಧರ್ಮಸ್ಥಳ, ಸುಬ್ರಹ್ಮಣ್ಯ.
ಹೋಯ್ತಿದಂಗೆ ಮೇಷ್ಟ್ರು ಶೀತಕೊಳ್ಳದು ಸಿರಪ್ ಕುಡಿಯೋ ಕಳ್ಳ ಅಂತ ಲೋಟು ಕೂಡೆ ಬಿಟ್ರು.
ಸಂತೋಷದಾಯಕವಾದ ವಿಚಾರ. ಆದ್ರೆ ಕೃಷಿಯಲ್ಲಿ ಕೂಲಿ ಕಾರ್ಮಿಕರ ಅಭಾವ ಇರುವುದರಿಂದ ಕೃಷಿ ಅತ್ಯಂತ ಹೆಚ್ಚಿನ ಒಂದು ಮಹತ್ವವನ್ನ ಕಳ್ಕೊಳ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ತಂತ್ರಜ್ಞಾನವನ್ನ ಉಪಯೋಗಿಸಿಕೊಂಡು ನಾವು ಕೃಷಿಯನ್ನ ಮಾಡೋದ್ರಿಂದ ಕೃಷಿಯಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸಬಹುದು ಹಾಗೂ ಕೃಷಿ ಚಟುವಟಿಕೆಯಲ್ಲಿ ರೋಗವನ್ನ ಬಳಕೆ ಮಾಡೋದ್ರಿಂದ ಕಡಿಮೆ ಖರ್ಚಿನಲ್ಲಿ ಕೃಷಿಯನ್ನ ನಾವು ಕೃಷಿಯಲ್ಲಿ ಕೂಲಿ ಕಾರ್ಮಿಕರ ಅಭಾವ ಇರೋದ್ರಿಂದ ಕೃಷಿಯಲ್ಲಿ ಕೂಲಿ ಕಾರ್ಮಿಕರ ಅಭಾವ ಇರೋದ್ರಿಂದ ಕೃಷಿ ಅತ್ಯಂತ ಹೆಚ್ಚಿನ ಒಂದು ಮಹತ್ವವನ್ನ ಕಳ್ಕೊಳ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ತಂತ್ರಜ್ಞಾನವನ್ನ ಉಪಯೋಗಿಸಿಕೊಂಡು ನಾವು ಕೃಷಿಯನ್ನ ಮಾಡೋದ್ರಿಂದ ಕೃಷಿಯಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸಬಹುದು ಹಾಗೂ ಕೃಷಿ ಚಟುವಟಿಕೆಯಲ್ಲಿ ರೋಗವನ್ನ ಬಳಕೆ ಮಾಡೋದ್ರಿಂದ ಕಡಿಮೆ ಖರ್ಚಿನಲ್ಲಿ ಕೃಷಿಯನ್ನ